ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರನ್ನ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೇಕು ಮಾತಾಡಬಹುದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಜಸ್ಟ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳ್ತೀನಿ. ಸೊ ಮುಂದಿನ ತಿಂಗಳು ನಂಗೆ ಗೊತ್ತಿಲ್ಲ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾನು ರೀಡಿಂಗ್ ಮಾಡ್ತೀನಾ ಮಾಡಲ್ವಾ ಅಂತ. ಬಟ್ ಈ ಒಂದು ತಿಂಗಳು ಮಾತ್ರ ನಾನು ಗ್ಯಾರಂಟಿ ಕೊಡ್ಬೋದು that personal reading consultation just three hundred ರುಪೀಸ್ಗೆ ಇರುತ್ತೆ ಅಂತ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂಡ್ ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ಪಾರ್ಟ್ನರ್ಗೆ, ನಿಮಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಸಿಗತ್ತೆ ಅನ್ನೋದು ಒಂದು ರೀಡಿಂಗ್ ಇರುತ್ತೆ ಅಂತ ಹೇಳ್ಬೋದು. ಸೊ ಸಾಕಷ್ಟು ಜನ ಏಂಜಲ್ಸ್ ಗೈಡೆನ್ಸ್ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ ತಿಳಿಸ್ಕೊಡಿ, ಸೊ ಗೈಡೆನ್ಸ್ ಕೊಡಿ ನಮಗೆ ರಿಲೇಶನ್ಶಿಪ್ ಅಂಡ್ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಬರ್ತಾ ಇದೆ ಅನ್ನೋದನ್ನ ಹೇಳಿ ಮ್ಯಾಮ್ ಅಂತ ತುಂಬಾ ಜನ ವಿಡಿಯೋನಲ್ಲಿ ರಿಕ್ವೆಸ್ಟ್ ಮಾಡಿದ್ರ. So final this video is out ಅಂತ ಹೇಳ್ತಾ ಇವಾಗ ನೋಡೋಣ ನಿಮ್ಮ ಒಂದು ಸಿಚುಯೇಷನ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮಗೆ, ನಿಮ್ಮ ಪಾರ್ಟ್ನರ್ಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಬರ್ತಾ ಇದೆ ಅಂತ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ. ಸೊ ನಿಮ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ, ಮತ್ತೆ ಅಟ್ ಪ್ರೆಸೆಂಟ್ ನಿಮ್ಮ ಲೈಫ್ ಅಲ್ಲಿ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಇದೆ, ಅದೆಲ್ಲದಕ್ಕೂ ಏಂಜಲ್ಸ್ ಕಡೆಯಿಂದ ಉತ್ತರಗಳು ಏನು, ಎಲ್ಲಾನು ಕೂಡ ಹೇಗೆ ಬ್ಯಾಲೆನ್ಸ್ ಮಾಡೋದು, ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದನ್ನ ಏಂಜಲ್ಸ್ ಕಡೆಯಿಂದ ಇವಾಗ ಉತ್ತರಗಳನ್ನ ಪಡ್ಕೊಳ್ಳೋಣ. Okay, let's begin. Oh oh okay oh okay okay so one more. Okay, so beautiful guidance ಬಂದಿದೆ, ಅದನ್ನ ನೋಡೋಣ ಯಾವ್ಯಾವ್ದು ಬಂದಿದೆ ಅಂತ. ಸೊ ಲಾಸ್ಟ್ ಫೈನಲ್ ಕಾರ್ಡ್ ಬಂದು trust, be happy changes, which is really good. Okay, abundance, oh my god, let go, ಅದ್ರ ಜೊತೆಗೆ ಕಮ್ಯುನಿಕೇಶನ್ ಕ್ಲಿಯರ್ಲಿ ಅಂತ ಈ ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಇವಾಗ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಮೊದ್ಲಿಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಬರ್ತಾ ಇದೆ ನಿಮ್ಮ ಸಂಬಂಧಕ್ಕೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ ಅಂದ್ರೆ ಟ್ರಸ್ಟ್ ಅಂತ ಹೇಳ್ತೀನಿ. ಸೊ ಫಸ್ಟ್ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ನ, ನಿಮ್ಮನ್ನ, ನಿಮ್ಮ ರಿಲೇಶನ್ಶಿಪ್ನ ಎಲ್ಲೋ ಒಂದ್ ಕಡೆ you are not trusting ಅಂತ ನಾನು ಹೇಳ್ಬೋದು. ಸೊ ಇಲ್ಲಿ ಟ್ರಸ್ಟ್ ಬಂದಿದೆ ಅಂತ ಅಂದ್ರೆ there is a lack of trust in this connection, lack of trust in yourself ಅಂತ ಹೇಳ್ಬೋದು. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಏನಕ್ಕೆ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇದೆ, ಏನಕ್ಕೆ ಮನಸ್ತಾಪಗಳಾಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಚೇಂಜಸ್ ನೋಡ್ಬೇಕು, ಹ್ಯಾಪಿ ಚೇಂಜ್ ಓವರ್ ಬೇಕು, third party situation, for whatever it might be the situation you are facing in this connection, ಅದೆಲ್ಲ ಸರಿ ಹೋಗಿ ಹೀಲ್ ಆಗಿ ಅಥವಾ ನಿಮ್ಮ ಕನೆಕ್ಷನ್ಗೆ ಹೀಲ್ ಆಗಬೇಕು, ನಿಮ್ಮ ಪಾರ್ಟ್ನರ್ ನಿಮ್ಮ ಮಾತು ಕೇಳಬೇಕು ಅಂದ್ರೆ ಎಲ್ಲೋ ಒಂದು ಕಡೆ ಟ್ರಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಇಲ್ಲಿ ಟ್ರಸ್ಟ್ ಮಾಡ್ತಾ ಇಲ್ಲ ಒಬ್ರಿಗೊಬ್ರು ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ಟ್ರಸ್ಟ್ ಮಾಡಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಲೈಫ್ ಅಲ್ಲಿ ನೀವೇನ್ ಅನ್ಕೋತಾ ಇದ್ದೀರಾ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನೀವೇನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಅದ್ಯಾವ್ದು ಕೂಡ ನೆರವೇರಲ್ಲ ಅಂತ ಹೇಳ್ತೀನಿ. ಸೊ ನಿಮ್ಮ ವ್ಯಕ್ತಿನ ನಿಮ್ ನಂಬಿ, ನಿಮ್ಮ ಕನೆಕ್ಷನ್ ನಿಮ್ ನಂಬಿ, ನಿಮ್ಮ ಮೇಲೆ ನಿಮ್ಗೆ ಭರವಸೆ ಇಟ್ಕೊಳ್ಳಿ. ಸೊ ಯಾವ್ದು ಯಾವ್ದಾದ್ರೂ ಒಂದು ಸಂಬಂಧ ನಿಮ್ಮ ತರನೇ ನಡಿಬೇಕು, ನಿಮ್ಮ ಒಂದು ಲೆಕ್ಕಾಚಾರದಲ್ಲೇ ಇರ್ಬೇಕು ಅಂತ ಅಂದ್ರೆ ಸೊ ಅದಕ್ಕೆ ಅಡಿಪಾಯನೇ ನಂಬಿಕೆ. ಸೊ ನಂಬಿಕೆನೇ ಇಲ್ಲ ಅಂತ ಅಂದ್ರೆ ಎಷ್ಟೇ ಪ್ರೀತಿ ಇದ್ರು, ಎಷ್ಟೇ ಒಂದು ಒಳ್ಳೆ ಬಾಂಡಿಂಗ್ ಇದ್ರು, it is truly waste ಅಂತ ಹೇಳ್ತೀನಿ. ಸೊ ಫಸ್ಟು ನಂಬಿಕೆನ ಮಾಡೋದನ್ನ ಕಲೀರಿ. So whatever it might be, ನಿಮ್ ಸಿಚುಯೇಷನ್ ಸರಿಗಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಇದೆ, ಅಥವಾ ನಮ್ಮ ಪಾರ್ಟ್ನರ್ನ ನೀವು ಬಿಲೀವೇ ಮಾಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ನ ಅಂತ ಅಂದ್ರೆ ಈ ಕನೆಕ್ಷನ್ ಗ್ರೋ ಆಗಲ್ಲ. ಸೊ ಫಸ್ಟ್ ಬಿಲೀವ್ ಮಾಡಿ, ಟ್ರಸ್ಟ್ ಮಾಡಿ, ನಂಬಿಕೆ ಇಟ್ಕೊಳ್ಳಿ. ಸೊ ನಂಬಿಕೆ ಅನ್ನೋದು ತುಂಬಾ ದೊಡ್ಡ ಮಟ್ಟದಲ್ಲಿ ತುಂಬಾ ಇಂಪ್ಯಾಕ್ಟ್ ಬೀಳುತ್ತೆ. ಸೊ ನೀವೇನಾದ್ರೂ ಒಂದು ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ಅದು ಸಕ್ಸಸ್ ಆಗತ್ತೆ, ಪ್ರಾಫಿಟ್ ಆಗತ್ತೆ, ಮುಂದೆ ಅದ್ರಲ್ಲಿ ನಾನು ಚೆನ್ನಾಗಿರ್ತೀನಿ ಅಂತ ನಂಬಿಕೆ ಇದ್ರೆ ಮಾತ್ರನೇ ಆ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ಒಂದು ಕನೆಕ್ಷನ್ ಅಲ್ಲಿ ಒಬ್ಬ ವ್ಯಕ್ತಿ ಜೊತೆಗೆ ನಾವು ಡಿಪೆಂಡ್ ಆಗ್ಬೇಕು, ಅವರು ನಮ್ ಜೊತೆಗೆ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ನಮ್ ಜೊತೆಗೆ ಇರ್ಬೇಕು ಅಂತ ಅಂದ್ರೆ ಸೊ ಮೇನ್ ಥಿಂಗ್ ಬಂದು ಡೆಫಿನೆಟ್ಲಿ ಆ ಟ್ರಸ್ಟ್. ಸೊ ಟ್ರಸ್ಟ್ ಇಲ್ಲ ಅಂತ ಅಂದ್ರೆ it is waste. ನಂಬಿಕೆ ಇಟ್ಕೊಳ್ಳಿ. ಸೊ ನಂಬಿಕೆ ಇದ್ರೆ ಮಾತ್ರ ನಿಮ್ಮ ಜೀವನ ಸುಂದರವಾಗಿರುತ್ತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿರ್ಬೇಕು ಅಂತ ಅಂದ್ರೆ definitely you have to trust your person and trust your connection, trust for your divine timing. Okay, ಇದು ನಾನು ಟ್ರಸ್ಟ್ ಕಡೆಯಿಂದ ಟ್ರಸ್ಟ್ ಆದಂತ ಒಂದು ಏಂಜಲ್ಸ್ ಹೇಳ್ತಿದ್ದಾರೆ, ಟ್ರಸ್ಟ್ ಮಾಡಿ ಅಂತ. ಓಕೆ, ಸೊ ನೆಕ್ಸ್ಟ್ ಬಂದು there is communicate clearly ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಕನೆಕ್ಷನ್ ಅಲ್ಲಿ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಜೊತೆಗೆ. ಸೊ ಕಮ್ಯುನಿಕೇಶನ್ ಇಲ್ಲ ಅಂತ ಅಂದ್ರೆ ಕಮ್ಯುನಿಕೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಥವಾ ನೀವು ಕಮ್ಯುನಿಕೇಟ್ ಮಾಡ್ತಾ ಇದ್ರ ನಿಮ್ಮ ಮನ್ಸಿನಲ್ಲಿ ಒಂದು ವಿಚಾರ ಇದೆ, ಬಾಯಿಂದ ಇನ್ನೊಂದು ವಿಚಾರಗಳನ್ನ ಹೇಳ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿ ಹತ್ರ ನೀವು ಮನ್ಸಾರೆ ಮಾತಾಡ್ಬೇಕಾಗತ್ತೆ. ಸೊ ಕಮನ್ ನಿಮ್ಮ ಲೈಫಲ್ಲಿ ನೀವು ನಿಮಗ್ ನಿಮಗ್ ಏನ್ ಬೇಕು ಈ ಒಂದು ಕನೆಕ್ಷನ್ ಇಂದ, ನಿಮ್ಮ ವ್ಯಕ್ತಿಯಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, whatever it might be. So commitment ಬಗ್ಗೆ, ಮ್ಯಾರೇಜ್ ಬಗ್ಗೆ, ಪ್ಲಾನ್ಸ್ ಬಗ್ಗೆ, ಫ್ಯೂಚರ್ ಬಗ್ಗೆ, ಪ್ರೆಸೆಂಟ್ ಬಗ್ಗೆ ನೀವೇನು ಕೂಡ ನಿಮ್ಮ ವ್ಯಕ್ತಿ ಹತ್ರ ನೀವು ಹಂಚ್ಕೋತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಏನಂತ ಅರ್ಥ ಮಾಡ್ಕೋತಾರೆ, ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮನ್ಸಿನಲ್ಲಿ ಏನಿದೆ, ನಿಮಗ್ ಈ ಕನೆಕ್ಷನ್ ಇಂದ ಏನ್ ಬೇಕು, ಈ ಒಂದು ಕನೆಕ್ಷನ್ ಅಲ್ಲಿ ನಿಮಗ್ ಯಾವ ರೀತಿನಲ್ಲಿ ಆಗ್ತಾ ಇದೆ ಅನ್ನೋದನ್ನ ಬಾಯ್ಬಿಟ್ಟು ಹೇಳಿದಾಗ ಒಬ್ಬ ವ್ಯಕ್ತಿಗೂ ಕೂಡ ಅರ್ಥ ಆಗತ್ತೆ. ಸೊ ನೀವು ತುಂಬಾ ಮಾತಾಡ್ತೀರಾ, ಮಾತಾಡ್ತಾ ಇದ್ದೀರಾ ಅನ್ನೋ ಮಾತ್ರಕ್ಕೆ ನಿಮ್ಮ ಮನ್ಸಿನಲ್ಲಿ ಏನಿದೆ ಆ ವಿಚಾರಗಳನ್ನೆಲ್ಲ ಬಿಟ್ಟು ಬೇಡದಿರೋದನ್ನ ಮಾತಾಡ್ತಾ ಇದ್ದೀರಾ ಅಂತ ಅಂದ್ರೆ ಏಂಜಲ್ಸ್ ನಿಮ್ಮ ಸುತ್ತಮುತ್ತನೇ ಇದ್ದಾರೆ. ನಿಮ್ಮಿಬ್ರ ಮಧ್ಯ ಯಾಕೆ ರಿಲೇಶನ್ಶಿಪ್ ಅಪ್ಸ್ ಅಂಡ್ ಡೌನ್ಸ್ ಇದೆ, ಯಾಕೆ ಏನು ಸರಿ ಹೋಗ್ತಾ ಇಲ್ಲ, ಯಾಕೆ ಯಾವ್ದು ಕೂಡ ನಿಮ್ ಅನ್ಕೊಂಡಿದ್ದು ಆಗ್ತಾ ಇಲ್ಲ ಅನ್ನೋದಾದ್ರೆ ಕಮ್ಯುನಿಕೇಶನ್ ಲ್ಯಾಕ್ ಇದೆ, there is lack of communication, ಅಥವಾ ನಿಮ್ಮ ಥ್ರೋಟ್ ಚಕ್ರ ಬ್ಲಾಕ್ ಆಗಿರ್ಬಹುದು. ಸೊ ಯಾವಾಗ್ಲೂ ಬ್ಲೂ ಕಲರ್ ಡ್ರೆಸ್ ನ ವೇರ್ ಮಾಡಿ, ಲ್ಯಾಪಿಸ್ ಲಜುಲಿ ಕ್ರಿಸ್ಟಲ್ಸ್ ನ ವೇರ್ ಮಾಡಿ. ಸೊ ನಿಮ್ಮ ಒಂದು ಥ್ರೋಟ್ ಚಕ್ರ ಏನ ಅದು ಹೀಲ್ ಆಗತ್ತೆ. ಸೊ ಥ್ರೋಟ್ ಚಕ್ರ ಬ್ಲಾಕ್ ಆಗಿದ್ರೆ ಅದು ಖಂಡಿತ ಹೀಲ್ ಆಗಿ ನಿಮಗೆ ಡೆಫಿನೆಟ್ಲಿ ಕಮ್ಯುನಿಕೇಶನ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರಾ ಅಂತ ಹೇಳ್ತೀನಿ. ಸೊ ಕಮ್ಯುನಿಕೇಶನ್ ಮಾಡ್ಬೇಕು. ನಿಮ್ಮ ವ್ಯಕ್ತಿಗೆ ಹತ್ರ ನೀವು ಏನೋ ಮಾತಾಡಿಲ್ಲ ಸರಿಯಾಗಿ ಅಂತ ಅಂದ್ರೆ ಅವ್ರಿಗೇನು ಅರ್ಥ ಆಗೋದಿಲ್ಲ. ಅಥವಾ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಗೆ ಏನಾದ್ರೂ ಬೇಕಾ ಬಾಯಿ ಬಿಟ್ಟು ಕೇಳಿ, ಅದನ್ನ ಇಲ್ಲಿ ಏಂಜಲ್ಸ್ ಹೇಳ್ತಿದ್ದಾರೆ. Through me you are getting an energy where you have to talk. ಮಾತಾಡಿ ಬಗೆಹರಿಸ್ಕೊಳ್ಳಿ. ಮಾತಾಡಿದ್ರೆ ಮಾತ್ರನೇ ಎಲ್ಲಾನು ಬಗೆಹರಿಯುತ್ತೆ. ನಿಮ್ಮ ಸೈಲೆಂಟ್ ಇಂದ, ಮೌನದಿಂದ ಯಾವ್ದು ಕೂಡ ಸರಿ ಮಾಡ್ಕೊಳಕ್ ಆಗೋದಿಲ್ಲ. ಸೊ ನಿಮ್ಗೆ ಏನಾದ್ರೂ ಒಂದು ಕಮಿಟ್ಮೆಂಟ್ ಬೇಕು, ಟೈಮ್ ಕೊಡ್ಬೇಕು, ಅಥವಾ ಒಂದ್ ವ್ಯಕ್ತಿಯ ಎಲ್ಲಾದ್ರೂ ನೀವು ಟ್ರಾವೆಲ್ ಮಾಡ್ಬೇಕಾ ಒಂದ್ ವ್ಯಕ್ತಿ ಜೊತೆಗೆ ಮಾತಾಡಿ. ಸೊ ಮಾತಾಡಿದ್ರೇನೆ ಅವ್ರಿಗೂ ಅರ್ಥ ಆಗುತ್ತೆ. ಅವ್ರೇನು ರೋಬೋಟ್ಗಳಲ್ವಾ, ದೇವರುಗಳಲ್ಲ, ನೀವೇನು ಹೇಳ್ದೇನೆ ಅರ್ಥ ಮಾಡ್ಕೊಂಡ್ಬಿಡಕ್ಕೆ. ಸೊ ಕೆಲವೊಂದು ವ್ಯಕ್ತಿಗಳಿಗೆ ಅವ್ರಿಗೆ ಏನೂ ಅರ್ಥ ಆಗಲ್ಲ ನೀವು ಮಾತಾಡಿಲ್ಲ ಅಂತ ಅಂದ್ರೆ. ಸೊ ನಿಮ್ಮಿಬ್ರ ಮಧ್ಯೆ ಏನಕ್ಕೆ ಮನಸ್ತಾಪಗಳಾಗ್ತಿದೆ ಅಂತಂದ್ರೆ because of communication. ನೀವು ಕಮ್ಯುನಿಕೇಶನ್ ಮಾಡಲ್ಲ ಸರಿಯಾಗಿ, ಅವ್ರೇನೋ ಒಂದು ಹೇಳ್ತಾರೆ, ನೀವಿನ್ನೇನೋ ಅರ್ಥ ಮಾಡ್ಕೋತೀರಾ. ಸೊ ಅದ್ರ ಮಧ್ಯೆ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಬ್ಲಾಕೇಜಸ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, so let go. So let go ಅಂತ ಏನಕ್ಕೆ ಹೇಳ್ತಿದಾರೆ ಅಂದ್ರೆ, ನೀವು ತುಂಬಾ ಓವರ್ ಥಿಂಕ್ ಮಾಡ್ತೀರಾ, ತುಂಬಾ ಯೋಚನೆಗಳು ಮಾಡ್ತೀರಾ, ತುಂಬಾ ಡೀಪ್ ಆಗಿ ನೆಗೆಟಿವ್ ಥಾಟ್ಸ್ ಗಳನ್ನ ನೀವು ತುಂಬಿಕೊಂಡಿದ್ರೆ ನಿಮ್ಮ ತಲೆನಲ್ಲಿ, ಅದೆಲ್ಲಾದ್ರ ಜೊತೆಗೆ ನಿಮ್ಮ ಇಬ್ರು ಮಧ್ಯೆ ನಡೆದಿರುವಂತ ಪಾಸ್ಟ್ ವಿಚಾರಗಳು, ಪಾಸ್ಟ್ ಅಲ್ಲಿ ಏನಾದ್ರೂ ಜಗಳ ಆಡಿರ್ತೀರಾ ಪಾಸ್ಟ್ ವಿಚಾರವಾಗಿ, ಅಥವಾ ನಿಮ್ಮ ಪರ್ಸನ್ ಅವರ ಎಕ್ಸ್ ಪರ್ಸನ್ ಬಗ್ಗೆ, ಅಥವಾ ಅವರ ಪಾಸ್ಟ್ ಲೈಫ್ ಬಗ್ಗೆ, ಸೊ ಅವ್ರ ನೀವು ಬರಕ್ಕಿಂತ ಮುಂಚೆ ಅವ್ರ ಜೀವನದಲ್ಲಿ ಏನಾಗಿದ್ರು, ಅಥವಾ ಅದೆಲ್ಲಾನು ಇಟ್ಕೊಂಡು ನೀವೇನಾದ್ರೂ ಜಗಳ ಮಾಡ್ತಾ ಇದ್ರ, ಅಥವಾ ಅದನ್ನೆಲ್ಲ ಇನ್ನೂ ಮನ್ಸಿನಲ್ಲಿ ಇಟ್ಕೊಂಡು ಹೋಲ್ಡ್ ಮಾಡ್ತಾ ಇದ್ದೀರಾ, ಅವ್ರ ಜೊತೆಗೆ ಹಂಗಿದ್ರು ನನ್ ಜೊತೆ ಹಿಂಗಿದ್ದಾರೆ ಅಂತ ನೀವೇನಾದ್ರೂ ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ರ ಅಂತ ಅಂದ್ರೆ that is not good for you ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಏನಾದ್ರೂ ಸರಿ ಹೋಗಬೇಕು ಅಂತ ಅಂದ್ರೆ ಫಸ್ಟ್ ಪಾಸ್ಟ್ ಅಲ್ಲಿ ಆಗಿರೋದನ್ನ ಮರೆತು ನಿಮ್ಮ ಲೈಫ್ ಅಲ್ಲಿ ಇವಾಗ ಪ್ರೆಸೆಂಟ್ ಏನಾಗ್ತಾ ಇದೆ, ಮುಂದೆ ಏನಾಗಬೇಕು, ಈ ಒಂದು ವ್ಯಕ್ತಿ ಜೊತೆಗೆ ಯಾವ ರೀತಿನಲ್ಲಿ ನೀವಿರ್ಬೇಕು ಅಂತ ಒಂದು ಪ್ಲಾನ್ ಮಾಡ್ತೀರಾ, ಅವಾಗ ಈ ಒಂದು ಕನೆಕ್ಷನ್ ಅಲ್ಲಿ ಗ್ರೋತ್ ಕಾಣಿಸುತ್ತೆ. ನೀವು ನೆಗೆಟಿವಿಟಿಯಿಂದ ಆಚೆ ಬನ್ನಿ, ನೆಗೆಟಿವ್ ಯೋಚನೆಗಳಿಂದ ಆಚೆಗೆ ಬನ್ನಿ, ಓವರ್ ಥಿಂಕಿಂಗ್ ಇಂದ ಆಚೆಗೆ ಬನ್ನಿ. ಅಂಡ್ ನಿಮ್ಮ ಲೈಫ್ ಅಲ್ಲಿ ಏನಾಗಿತ್ತು ಹಿಂದೆ, ಅಂಡ್ ನಿಮ್ಮ ಒಂದು ವ್ಯಕ್ತಿ ಏನಾಗಿದ್ರು ಹಿಂದೆ, ಅಂಡ್ ಪಾಸ್ಟ್ ವಿಚಾರಗಳನ್ನ ತಗೊಂಡು ಜಗಳ ಆಡೋದಾಗಿರ್ಬೋದು ಅಥವಾ ಪಾಸ್ಟ್ ಪರ್ಸನ್ ಬಗ್ಗೆ ಮಾತಾಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಇದ್ರೆ ಒಬ್ರಿಗೊಬ್ರು ನಂಬಿಕೆ ಹೋಗುತ್ತೆ, ಪ್ರೀತಿನಲ್ಲಿ ಬಿರುಕು ಬೀಳುತ್ತೆ ಅಂತ ಹೇಳ್ತಿದ್ದಾರೆ. So let go all your negative energy, let go all your over thinking, let go all your past, let go all your past memories. ಇವತ್ತಿನ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬಿಡಿ. ಇವತ್ತು ಅಟ್ ಪ್ರೆಸೆಂಟ್ ನೀವು ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ಅದು ಮಾತ್ರ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ see, life is unpredictable. So ತುಂಬಾ ಕಡೆ ನೀವು ನೋಡ್ತಾ ಇದ್ರ ಡೆತ್ ಹೇಗ್ ಬರುತ್ತೆ. ಸೊ ಡೆತ್ ಇಂದ ನಮ್ಗೆ ಏನು ಸುಳಿವೇ ಸಿಗ್ತಾ ಇಲ್ಲ ಇವಾಗ. ಸೊ ಫಸ್ಟ್ ಎಲ್ಲ ಒಂದು like no death is unpredictable. So ಯಾವಾಗ ಬೇಕಾದ್ರೂ ಯಾವ ಟೈಮ್ ಅಲ್ಲಾದ್ರೂ ಬಂದ್ಬಿಡುತ್ತೆ, ಯಾವ ಒಂದು ಪ್ರಾಣನೂ ಬೇಕಾದ್ರೂ ಒಂದು ಸೆಕೆಂಡ್ ಹೋಗ್ಬಿಡುತ್ತೆ. ಸೊ ಯಾವ್ದನ್ನು ಕೂಡ ಉಡಾಫೆ ಮಾಡಬೇಡಿ, ಯಾವ್ದು ಕೂಡ ಅಸಡ್ಡೆ ಮಾಡಬೇಡಿ. ಸೊ ಇವತ್ತು ನೀವು ಮಾತಾಡಿಲ್ಲ, ನಾಳೆ ಅವ್ರು ಇಲ್ದೇ ಇದ್ದಾಗ ನೀವು ಮಾತಾಡಕ್ ಆಗಲ್ಲ, ಅವ್ರಿಲ್ಲ ಅಂತ ಅಂದ್ರೆ ಏನೂ ಇಲ್ಲ ನಿಮ್ಮ ಜೀವನದಲ್ಲಿ ಅಲ್ವಾ. So life is very unpredictable, death is unpredictable. ಯಾವ ಟೈಮಲ್ಲಿ ಏನಾಗೆ ಯಾರಿಗೆ ಏನಾಗುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಸೊ ತುಂಬಾ ಸತಿ ನ್ಯೂಸ್ ನಲ್ಲಿ ನೋಡ್ತಾ ಇದ್ರ, ಸೊ ತುಂಬಾ ರೀಸೆಂಟ್ ಡೆತ್ ಡೆತ್ಸ್ ಎಲ್ಲ ಹೇಗಾಗಿದೆ. ಸೊ ನಮಗ್ ಸುಳಿವೇ ಇಲ್ಲ ಲೈಫಲ್ಲಿ ಏನ್ ಆಗ್ತಿದೆ, ಮುಂದೆ ನಾವ್ ಏನ್ ಆಗ್ತೀವಿ ಅಂತ. ಸೊ ಮುಂದೆ ಆಗೋದ್ರ ಬಗ್ಗೆ, ಹಿಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಿ. ಈ ಒಂದು ಪ್ರೆಸೆಂಟ್ ಲೈಫ್ ಏನಿದೆ, that is that is what you have earned. So ಈ ಒಂದು ಜನ್ಮದಲ್ಲಿ ನೀವು ಅಟ್ ಪ್ರೆಸೆಂಟ್ ಎಷ್ಟು ಖುಷಿಯಾಗಿದ್ದೀರಾ, ಅಟ್ ಪ್ರೆಸೆಂಟ್ ಮಾತ್ರ ನಿಮ್ದು ಟೈಮ್ ಇದೆ. So time is very short. ಯಾರ ಲೈಫ್ ಯಾವಾಗ ಹೇಗೆ ಎಂಡ್ ಆಗುತ್ತೆ ಅನ್ನೋದು we can't predict. So ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ಲೈಕ್ you death ಬಗ್ಗೆ ಪ್ರೆಡಿಕ್ಟ್ ಮಾಡೋಕ್ಕಾಗತ್ತಾ ಅಂತ. So it is unpredictable. So ದೇವರ ಲೆಕ್ಕಾಚಾರ ಡಿಫ್ರೆಂಟ್, ನಮ್ಮ ಲೆಕ್ಕಾಚಾರ is different. So divine timing ನ ಯಾವಾಗ್ಲೂ ಬಿಲೀವ್ ಮಾಡಿ. ಸೊ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಹಿಂದೆ ಆಗೋದ್ರ ಬಗ್ಗೆ, ಮುಂದೆ ಆಗೋ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಈ ಅಮೂಲ್ಯವಾದಂತ ಈ ಒಂದು ಸೆಕೆಂಡ್ ಟೈಮ್ ನ ವೇಸ್ಟ್ ಮಾಡ್ತಾ ಇದ್ದೀರಾ. ಸೊ ಈ ಕನೆಕ್ಷನ್ ಅಲ್ಲಿ ನಮ್ಮ ಲೈಫಲ್ಲಿ ಎಲ್ಲ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಈ ಪ್ರೆಸೆಂಟ್ ಟೈಮಿಂಗ್ ಅಲ್ಲಿ ನೀವು ಖುಷಿಯಾಗಿದ್ದು ತೋರಿಸ್ಬೇಕು. This is what I can give you the guidance ಅಂತ ಹೇಳ್ತೀನಿ. So life is unpredictable. So ಯಾವಾಗ ಹೇಗೆ ಬೇಕಾದ್ರೂ ಜೀವನದಲ್ಲಿ ಏನ್ ಬೇಕಾದ್ರೂ ಆಗ್ಬಿಡುತ್ತೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ಅವ್ರನ್ನ ದ್ವೇಷ ಮಾಡು, ಇವ್ರನ್ನ ದ್ವೇಷ ಮಾಡು, ಅವ್ರನ್ನ ಮಾತಾಡ್ಸ್ಬೇಡ, ಇವ್ರನ್ನ ಮಾತಾಡ್ಸ್ಬೇಡ ಅನ್ನೋದಕ್ಕಿಂತ ಸೊ ಯಾರ ಜೊತೆಗೆಲ್ಲ ಮಾತ್ಬಿಟ್ಟಿದ್ದೀರಿ ಅವ್ರ ಜೊತೆಗೆ ಮಾತಾಡಿ ಒಂದು ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ. So that is what human life is. So human life ಅಂದ್ರೆ ಒಂದು ಚೆನ್ನಾಗಿರುವಂತ ಗಿಫ್ಟ್. ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಹ್ಯೂಮನ್ ಲೈಫ್ಗೆ ಸಿಕ್ಕಿಬಿಡಲ್ಲ. ಸೊ ಹ್ಯೂಮನ್ ಲೈಫ್ ನಿಮಗೆ ಸಿಕ್ಕಿದೆ ಅಂತ ಅಂದ್ರೆ you have done something incredible in your past life. Okay, so this is what the message is. Okay okay come back to reading. So abundance ಅಂತ ಬರ್ತಾ ಇದೆ. ಅಬಂಡೆನ್ಸ್ ಅಂದಿದ ತಕ್ಷಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಒಂದು ಕರಿಯರ್ ಅಲ್ಲಿ ಅಬಂಡೆನ್ಸ್ ಹೆಚ್ಚಾಗ್ತಾ ಇದೆ. ಅಬಂಡೆನ್ಸ್ ಅಂದ್ರೆ ಪ್ರಾಸ್ಪ್ಯಾರಿಟಿ, ಫೈನಾನ್ಷಿಯಲ್ ಫ್ಲೋ. ನೀವೇನಾದ್ರೂ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದ್ದೀರಾ, ತುಂಬಾ ಕಷ್ಟ ಪಡ್ತಾ ಇದ್ರ, ಹಾರ್ಡ್ ವರ್ಕ್ ಮಾಡ್ತಾ ಇದ್ರ, ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗ್ಲಿ, ಸೊ ಫೈನಾನ್ಷಿಯಲಿ ಏನೇ ಮಾಡಿದ್ರು we are not settled, we are not at all having that good financial state ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಫೈನಾನ್ಷಿಯಲಿ ಫ್ಲೋ ಆಗುತ್ತೆ and abundance, prosperity, divine is giving you wealthy. So this is what angels are saying. ನಿಮ್ಮ ಲೈಫ್ ಅಲ್ಲಿ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಕಷ್ಟಪಡ್ತೀರಾ, ಎಷ್ಟು ಸಕ್ಸಸ್ ನ ನೀವು ಚೇಸ್ ಮಾಡ್ತೀರಾ, ಡೆಫಿನೆಟ್ಲಿ ಅದ್ರ ಹಿಂದೆ ಅಬಂಡೆನ್ಸ್ ಕೂಡ ನಿಮ್ಮ ಜೊತೆಗೆ ಬರುತ್ತೆ ಅಂತ ಬರ್ತಾ ಇದೆ. ಇದೆಲ್ಲ ಬರ್ಬೇಕು ಅಂತ ಅಂದ್ರೆ ಫಸ್ಟ್ ಡಿಸಿಪ್ಲಿನ್ ಇರ್ಬೇಕು, ನಂಬಿಕೆ ಇರ್ಬೇಕು, ಭರವಸೆ ಇರ್ಬೇಕು, ಪಾಸಿಟಿವಿಟಿ ಇರ್ಬೇಕು. ಅಲ್ಲಿ ಮಾತ್ರ ಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾ ಅಬಂಡೆನ್ಸ್ಗೆ ಹೇಳ್ತಿದ್ದಾರೆ. ಅಬಂಡೆನ್ಸ್ ಟಿಕ್ ಮಾರ್ಕ್ ಬರ್ತಾ ಇದೆ ನಿಮ್ಗೆ. Okay okay last and final message, big happy changes. So definitely ನಿಮ್ಮ ಲೈಫ್ ಅಲ್ಲಿ ಯಾವಾಗ ನಂಗೆ ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೆ ಟೈಮ್ ಬರುತ್ತೆ, ಸಂತೋಷ ಟೈಮ್ ಬರುತ್ತೆ, ಹ್ಯಾಪಿನೆಸ್ ಬರುತ್ತೆ, ಯಾವಾಗ ನನ್ನ ಜೀವನದಲ್ಲಿ ನಾನು ಖುಷಿಯಾಗಿರ್ತೀನಿ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಏಂಜಲ್ಸ್ ಹೇಳ್ತಿದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲೇ ನಿಮ್ಮ ಲೈಫ್ ಅಲ್ಲಿ ಒಂದು ಸೀಕ್ರೆಟ್ ಗೋಲ್ಡನ್ ಟೈಮ್ ನ ಅನ್ಲಾಕ್ ಮಾಡ್ತಾ ಇದ್ದೀರಾ. ಸೊ ಯಾರೇ ಈ ಒಂದು ವಿಡಿಯೋನ ನೋಡಿ, ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗ್ಲಿ ನಿಮ್ಮ ಲೈಫ್ ಅಲ್ಲಿ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನ ನೋಡ್ತೀರಾ. ಸೊ ಒಂದೊಳ್ಳೆ ಟೈಮ್ ನಿಮ್ ಲೈಫ್ ಅಲ್ಲಿ ಬರ್ತಾ ಇದೆ, ಒಂದು ಗೋಲ್ಡನ್ ಟೈಮ್ ನಿಮ್ ಲೈಫ್ ಅಲ್ಲಿ ಬರ್ತಾ ಇದೆ. ಆ ಒಂದು ಗೋಲ್ಡನ್ ಟೈಮ್ ಬಂದಾಗ ನಿಮ್ಮ ಲೈಫ್ ಅಲ್ಲಿ ನೀವು ಕೂಡ ಅದೇ ರೀತಿ ಚೇಂಜಸ್ ಆಗ್ಬೇಕಾಗತ್ತೆ. ಸೊ ಒಳ್ಳೇದನ್ನ ನೀವು ಅಟ್ರಾಕ್ಟ್ ಮಾಡ್ಬೇಕು ಅಂದ್ರೆ ಒಳ್ಳೆ ಯೋಚನೆಗಳಿಂದ ಮಾತ್ರ ಸಾಧ್ಯ. ಒಳ್ಳೆ ಯೋಚನೆಗಳ ಜೊತೆಗೆ ಒಳ್ಳೆ ಆಕ್ಷನ್ ನ ತಗೊಳ್ಳೋದು ಮಾತ್ರ ಇಂಪಾರ್ಟೆಂಟ್ ಅಂತಾನೆ ಹೇಳ್ತೀನಿ. ಸೊ ಇವಾಗ ಮ್ಯಾನಿಫೆಸ್ಟ್ ಮಾಡಿದ ತಕ್ಷಣ ನಿಮ್ಮ ಪಾರ್ಟ್ನರ್ನ ಅಥವಾ ಲವ್ನ, ನಿಮ್ಗೆ ಲವ್ ಸಿಕ್ಬಿಡಲ್ಲ. You have to chase the love, right? So ಅದೇ ರೀತಿನೇ ನಿಮ್ಮ ಲೈಫ್ ಅಲ್ಲಿ ಒಳ್ಳೇದು ಬೇಕು, ಒಳ್ಳೇದಾಗ್ಬೇಕು ಅಂದ್ರೆ ನೀವು ಒಳ್ಳೇದನ್ನ ಮಾತಾಡ್ಬೇಕು, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಒಳ್ಳೇದ್ರ ಬಗ್ಗೆ ಆಕ್ಷನ್ ತಗೊಬೇಕು ಅಂತ ಹೇಳ್ತಾ God bless and take care guys.